ಇವತ್ತು ನಾವು ಕಲಬುರಗಿ ಜಿಲ್ಲೆಯಲ್ಲಿ ಏನು ವಿಧಾನಸೌಧ ಮುಂದೆ ನಿಂತಿ ಏನು ನಾವು ಈ ಪ್ರತಿಭಟನೆಗೆ ಬಂದಿದೆ ಅಂತ ಕಾರಣ ಏನಂತಂದ್ರೆ, ನಮ್ಮ ಸಚಿವರಾದ ಪ್ರಿಯಾಂಕ್ ಖರ್ಗೆ ಸಾಬ್ ಅವರು ಒಂದು ಒಳ್ಳೆಯ ಸಮಾಜ ದೃಷ್ಟಿಲಿಂತ ಮಕ್ಕಳ ಭವಿಷ್ಯ ಸಲುವಾಗಿ ಮತ್ತು ನಮ್ಮ ದೇಶದ ಭವಿಷ್ಯ ಸಲುವಾಗಿ ಒಂದೇ ಒಂದು ಪತ್ರವನ್ನು ಬರೆದಿದ್ದಾರೆ. ಏನಂತಂದ್ರೆ, ಸರ್ಕಾರಿ ಶಾಲೆ ಆವರಣದಲ್ಲಿ ಆಗ್ಲಿ ಅಥವಾ ಹಾಗೂ ಮತ್ತು ಕೆಲವೊಂದು ಸರ್ಕಾರಿ ಶಾಲೆ, ಪ್ರೌಢಶಾಲೆ ಮತ್ತು ಮಕ್ಕಳದ ಯಾವುದೇ ಆವರಣದಲ್ಲಿ ಆಗ್ಲಿ ಇಂಥವೆಲ್ಲ ಸಂಘಟನೆ ಬಗ್ಗೆ ಇವೆಲ್ಲ ಕಾರ್ಯಕ್ರಮಗಳು ನಡಿಬಾರ್ದಂತ ಒಂದೇ ಒಂದು ಮಾತು ಹೇಳಿದ್ದಾರೆ. ಆ ಮಾತಿಗೆ ಈ ಸಂಘಟನೆಯ ಕೆಲವು ಜನ ಏನು ತನ್ನ ಯೋಚನೆಯನ್ನು ತೆಳಗೆ ಇಟ್ಟು ಮಾತಾಡ್ತಾರಲ್ಲ, ಅಂತ ಜನರು ಏನ್ ಮಾತಾಡಿದಾರ ಅಂತಂದ್ರೆ, ನಮ್ ಪ್ರಿಯಾಂಕ್ ಖರ್ಗೆ, ನಮ್ ಸಚಿವರಾದ ನಮ್ ಪ್ರಿಯಾಂಕ್ ಖರ್ಗೆ ಸಾಬ್ ಅವ್ರ ಬಗ್ಗೆ ಈ ತರ ಮಾತಾಡೋದು ಇವ್ರದ್ದು ಇದು ಏನಂತಾರಲ್ಲ, ಯಾವ ಸಭ್ಯತೆ ಇಲ್ಲ. ಈ ಸಭ್ಯತೆ ಅಲ್ಲಿ ಕಲ್ಕೊಂಡ್ ಬಂದಿದ್ದಾರೆ ಅವರು, ಅದಕ್ಕೆ ಈ ತರ ಮಾತಾಡಿದ್ದಾರೆ ಅವ್ರು. ನಮ್ಮ ಸಚಿವರು, ನಮ್ಮ ಪ್ರಿಯಾಂಕ್ ಖರ್ಗೆ ಸಾಬ್ ಅವರು ನಮ್ಮ ದೇಶ, ನಮ್ಮ ರಾಜ್ಯ, ನಮ್ಮ ಕಲಬುರಗಿ ಜಿಲ್ಲೆ ಆಗಲಿ, ನಮ್ಮ ರಾಜ್ಯ ಸಲುವಾಗಿ, ನಮ್ಮ ದೇಶ ಸಲುವಾಗಿ ಒಂದು ಒಳ್ಳೆ ಸಂದೇಶವನ್ನು ಕಳಿಸಂತ ಒಂದು ಮಾನವತೆ ಇಟ್ಕೊಂತ ಒಂದು ಮನುಷ್ಯ ಆಗಿದ್ದಾರೆ. ಅವರಿಗೆ ಈ ತರ ಮಾತಾಡೋದು ನೀವು ಯಾವ ಯಾವ ದೃಷ್ಟಿ ಮತ್ತೆ ಯಾವ ದೃಷ್ಟಿಕೋನ ಇಟ್ಕೊಂಡು ನೀವು ನಿಮ್ಮ ಸಂಘಟನೆ ನಡೆಸ್ತಾ ಇದ್ದೀರಾ ಅನ್ನೋದು ಇಲ್ಲಿ ತಿಳಿದು ಬಂದಿದೆ. ಯಾಕಂತಂದ್ರೆ ಯಾವ ತರ ಮಾತಾಡೋದು, ನಿಮ್ ಮಾತು ಶೈಲಿ ಬಗ್ಗೆ ನೀವು ಅರ್ಥ ಮಾಡ್ಕೊರಿ ಮೊದಲ. ಯಾ ಏನಂತಂದ್ರೆ ಅವ್ರೇನ್ ತಪ್ಪು ಮಾತಾಡಿಲ್ಲ ಅವರು. ಒಂದ್ ಪತ್ರ ಬರ್ದಿದ್ದು ಏನಂತಂದ್ರೆ ಮಕ್ಕಳ ಭವಿಷ್ಯ ಸಲುವಾಗಿ ಪತ್ರ ಬರ್ದಿದ್ದಾರೆ ಅವರು. ಆ ಪತ್ರನು ನೀವು ಈ ತರ ಆಗಿ ನೀವು ಇದು ಅವ್ರದ್ದು ಇದು ಫೋನ್ ಮಾಡಿ ಅವ್ರಿಗೆ ನೀವು ಈ ತರ ಮಾತಾಡ್ತೀರಾ? ಇಲ್ಲಿ ಯಾರು ಅಂಜೋರಿಲ್ಲ ಸರ್. ಇದು ನಮ್ಮ ಪ್ರಿಯಾಂಕ್ ಖರ್ಗೆ ಸಾಬ್, ಖರ್ಗೆ ಫ್ಯಾಮಿಲಿ, ಮತ್ ನಮ್ದು ಖರ್ಗೆ ಸಾಬ್ ಅವ್ರಿಗೂ ಏನ್ ಹೇಳಿದ್ದೀರಿ ನೀವು, ಅದು ನೀವು ಅರ್ಥ ಮಾಡ್ಕೋರಿ. ನೀವು ಸಭ್ಯತೆ ನೀವು ಕಲ್ಕೊಂಡ್ ಬಂದಿರಿ ನೀವು, ಅದಕ್ಕೆ ಈ ತರ ಮಾತಾಡ್ತಾ ಇದ್ದೀರಾ. ನಾವು ಇಲ್ಲಿ ಯಾರು ಅಂಜೋದಿಲ್ಲ. ಮತ್ತು ನಾವು ಇದು ಮುಂದೆ ಇದು ಸಣ್ಣವಾಗಿ ಒಂದು ಸಣ್ಣ ಪ್ರತಿಭಟನೆ ಮಾಡಿದ್ದೇವೆ, ಇದಕ್ಕೆ ಕ್ಷಮೆ ಕೇಳಿಲ್ಲ. ಇದಕ್ಕೆ ಮುಂದೆ ನಾವು ದೊಡ್ಡ ಪ್ರಮಾಣದಲ್ಲಿ ಎಲ್ಲಿ ಇಡೀ ರಾಜ್ಯಾದ್ಯಂತ ಎಲ್ಲ ಆಗ್ಲಿ ಎಲ್ಲಾ ಕಡೆ ನಾವು ಒಂದು ದೊಡ್ಡ ಪ್ರತಿಭಟನೆಯನ್ನು ಮಾಡುತ್ತೇವೆ. ನಮ್ ಪ್ರಿಯಾಂಕ್ ಖರ್ಗೆ ಸಾಬ್ ಒಂದು ಒಳ್ಳೆಯ ಲೀಡರು, ಮತ್ತೆ ಅವರೆಲ್ಲ ದೇಶ ಮತ್ತೆ ನಮ್ಮ ರಾಜ್ಯ, ನಮ್ಮ ಜಿಲ್ಲೆಯನ್ನು ಎಲ್ಲರಿಗೂ ಸರಿ ಸಮಾನವಾಗಿ ತಗೊಂಡು ಹೋಗ್ತಾ ಇಂತ ಒಂದು ವ್ಯಕ್ತಿಯಾಗಿದ್ದಾರೆ. ಅವ್ರ ಬಗ್ಗೆ ನಾವು ಈ ತರ ಒಂದು ಮಾತನ್ನು ಕೇಳಲ್ಲ.
We stand with Priyank Kharge. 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 Ban करो, बैन करो, बैन करो, बैन करो।